ಮೊದಲನೇದಾಗಿ ಬಂದಿರುವಂಥ ಗಣ್ಯ ಅತಿಥಿಗಳಿಗೆ ವಂದನೆಗಳನ್ನು ಸಲ್ಲಿಸ್ತಾ, ಇದು ನನ್ನ ಮೊದಲನೇ ಸಿನಿಮಾ, ಮಕ್ಕಳ ಚಿತ್ರ. ಆ, ನಾನು ಎರಡು ದಶಕಗಳ ಕಾಲದಿಂದ ಆ, ಕನ್ನಡ, ತಮಿಳು ಮತ್ತು ಹಿಂದಿ ಚಲನಚಿತ್ರರಂಗದಲ್ಲಿ ಸಹ ನಿರ್ದೇಶಕನಾಗಿ, ಸಹಾಯಕ ನಿರ್ದೇಶಕನಾಗಿ ಆ, ಇಪ್ಪತ್ತು ವರ್ಷಗಳ ಕಾಲದಿಂದ ಕೆಲಸ ಮಾಡಿದ್ದೀನಿ. ಆ, ನಾನು ಸ್ವತಂತ್ರ ನಿರ್ ನಿರ್ದೇಶಕನಾಗಿ ಮತ್ತು ನಿರ್ಮಾಪಕನಾಗಿ ಇದು ನನ್ನ ಮೊದಲನೇ ಚಿತ್ರ. ಅದು ಮಕ್ಕಳ ಚಿತ್ರ. ಆ, ಇದು ಒಂದು ಉತ್ತರ ಕರ್ನಾಟಕ ಭಾಗದಲ್ಲಿ ಆ, ತೊಂಬತ್ತರ ದಶಕದಲ್ಲಿ ನಡೆದಿರುವಂಥ ಒಂದು ಕತೆ. ಇದಕ್ಕೆ ಹತ್ತಿರದಾದ ಒಂದು ಘಟನೆಯನ್ನು ನಾನು ನೋಡಿದ್ದೆ. ಅದೇ ಪ್ರೇರಣೆಯಾಗಿ ಆ ಕಥೆನ ಇಟ್ಕೊಂಡು ಮಾಡಿದ್ದೀನಿ. ಆ, ಸಿನಿಮಾ ಒಂದು ಒಂದು ಮಕ್ಕಳದು ಆ, ಒಂದೇನು ಲಕ್ಷ್ಯ ಇರುತ್ತೆ. ಲಕ್ಷ್ಯ ಅಂದರೆ ನಮ್ಮ ಕಡೆ ಗುರಿ. ಆ ಒಂದು ಗುರಿಯನ್ನು ಇಟ್ಕೊಂಡು ಮಾಡಿರೋದು. ಆ ಒಂದು ಗುರಿಯನ್ನು ಸಾಧಿಸೋಕ್ಕೆ ಆ ಮಕ್ಕಳು ಏನು ಒಟ್ಟಾರೆಯಾಗಿ ಸಂಘರ್ಷ, ಹೋರಾಟ, ಶ್ರಮ ಮಾಡ್ತವೆ, ಅದೇ ಈ ಸಿನಿಮಾ. ಅದೇ ಸರ್, ನನಗೆ ಆ ಕತೆ ಒಂದು ಸ್ವಲ್ಪ ಹೆಚ್ಚು ಸ್ಫೂರ್ತಿ ಕೊಡ್ತು. ಆಮೇಲೆ ಆ ಕಥೆನ ಬರೆದು ನಾನು ಒಂದು ಹತ್ತು ಹದಿನೈದು ವರ್ಷ ಹಿಂದೆ ಆ ಕಥೆನ ಬರೆದಿದ್ದೆ ನಾನು.
ಓಕೆ. ಅಂದರೆ ರಿಯಲ್ ರಿಯಲ್ ಇನ್ಸಿಡೆಂಟ್ ಅದು?
ಸೊ ಹೀಗಾಗಿ ಹಾಂ, ಅದಕ್ಕೆ ಹತ್ತಿರದಾದ ಒಂದು ಘಟನೆ ನಾನು ನನ್ನ ಬಾಲ್ಯದಲ್ಲಿ ನೋಡಿದ್ದೆ.
ಓಕೆ.
ಹೀಗಾಗಿ ಅದು ನನಗೆ ಸ್ಫೂರ್ತಿ ಕೊಡ್ತು. ಈ ಕತೆ ನಾನು ಹದಿನೈದು ವರ್ಷಗಳ ಹಿಂದೆನೇ ಬಾಂಬೆಯಲ್ಲಿ ನಾನು ಅಸೋಸಿಯೇಟ್ ಆಗಿ ಕೆಲಸ ಮಾಡಬೇಕಾದ್ರೆ ಬರೆದಿದ್ದೆ.
ಓಕೆ.
ಆ್ಯಕ್ಚುಲಿ ನಾನು ಇದನ್ನು ಹಿಂದಿಯಲ್ಲಿ ಶಾರ್ಟ್ ಫಿಲ್ಮ್ ಮಾಡೋಣ ಅಂತ ಬರೆದಿರೋ ಕತೆ ಅದು.
ಓಕೆ.
ಸೊ ಹಾಗೆ ಮುಂದೆ ಬಂದು ಬಂದು ಅದನ್ನು ಚಲನಚಿತ್ರನೇ ಮಾಡಿದೆ.
ಓಕೆ. ಈಗ ರಿಲೀಸ್ ಯಾವಾಗ ಇದು?
ಆ, ಜುಲೈ ಆ, ಒಟ್ಟಾರೆ ಆ ತಿಂಗಳಲ್ಲಿ ಇನ್ನೊಂಚೂರು ನಮ್ಮ ಟೆಕ್ನಿಕಲ್ ಟೀಮ್ ಜೊತೆ ಚರ್ಚೆ ಮಾಡಿ ಇನ್ನೊಂಚೂರು ಕೆಲಸಗಳಿದೆ. ಒಟ್ಟಾರೆ ಜುಲೈ ತಿಂಗಳಲ್ಲಿ ಆ, ಕೊನೆ ಹಂತದಲ್ಲಾದರೂ ರಿಲೀಸ್ ಮಾಡೋದು.
ಎಷ್ಟು ದಿನ ಶೂಟಿಂಗ್ ಮಾಡಿದ್ರಿ ಎಲ್ಲ?
ಸರ್, ಇದು ಎಲ್ಲ ಸೇರಿ ಮೂವತ್ತು ದಿನ ಬಾಗಲಕೋಟೆ ಜಿಲ್ಲೆಯ ಸುತ್ತಮುತ್ತ ಎಲ್ಲ ಹಳ್ಳಿಗಳಲ್ಲಿ ಶೂಟ್ ಮಾಡಿದ್ದೀವಿ. ಉದಾಹರಣೆಗೆ ಕೆರ್ಕಲ್ಮಟ್ಟಿ, ಕಲಾದಗಿ, ಕೂಡಲ ಸಂಗಮ, ಆ, ಹೀಗೆ ಬಾಗಲಕೋಟೆ ಸುತ್ತಮುತ್ತ ಮೂವತ್ತು ದಿನ ಶೂಟ್ ಮಾಡಿದ್ದೀವಿ.
ಅದು ಹುಲಿಯಾ ಸಿನಿಮಾ ಶೂಟಿಂಗ್ ಆಗಿದ್ದು ಮನೆಯಲ್ಲಿ?
ಹಾಂ, ಇದೇ ವಾಡ್ಯದಲ್ಲಿ ಹುಲಿಯ ಸಿನಿಮಾ ಶೂಟ್ ಆಗಿತ್ತು. ಹಿಂದಿದು ಒಂದು ಸಿನಿಮಾನು ಅಲ್ಲಿ ಶೂಟ್, ಭಾಳಷ್ಟು ಸಿನಿಮಾಗಳು, ಕಾರ್ಯಕ್ರಮಗಳು ಶೂಟ್ ಆಗಿದ್ದಾವೆ.
ಓಕೆ.
ಅದೇ ತೊಂಬತ್ತರ ಕಾಲಘಟ್ಟ ಅಂತ ಹೇಳಿದ್ನಲ್ಲ, ಕತೆ ನಡೆಯೋದೇ ತೊಂಬತ್ತರ ಕಾಲಘಟ್ಟ ಸಿನಿಮಾದಲ್ಲಿ. ಇದು ಇಪ್ಪತ್ತು ಇಪ್ಪತ್ತೈದರ ಕಾಲಘಟ್ಟ ಅಲ್ಲ ನಾನು ತೋರಿಸಿರೋದು, ತೊಂಬತ್ತರ ಕಾಲಘಟ್ಟ.
ತುಂಬ.
ಅಂದರೆ ಹೇಳಿದ್ನಲ್ಲ ಸರ್, ಒಂದು ಹುಡು ಹುಡುಗರಿಗೆ ಏನೊಂದು ಗುರಿ ಇರುತ್ತೆ, ಒಂದು ಲಕ್ಷ್ಯ ಇರುತ್ತೆ, ಅದು ಸಾರ್ವಕಾಲಿಕ ಅಲ್ಲ, ಅದು ಅದಕ್ಕೇನು ಕಾಲಘಟ್ಟ ಸಂಬಂಧ ಇಲ್ಲ. ಆ ಸಾಧ ಅವ್ರು ಏನೊಂದು ಗುರಿ ಇಟ್ಕೊಂಡಿರ್ತಾರೆ, ಲಕ್ಷ್ಯ ಇಟ್ಕೊಂಡಿರ್ತಾರೆ, ಅದನ್ನು ಸಾಲದ ಸಾಧನೆ ಮಾಡೋಕ್ಕೆ ಆ ಗ್ರಾಮೀಣ ವಾತಾವರಣದಲ್ಲಿ ಆ ಹುಡುಗರು ಏನು ಸಂಘರ್ಷ ಮಾಡ್ತಾರೆ, ಅದೇ ಸಿನಿಮಾ ಸರ್.
ಎಜುಕೇಷನ್ ಬಗ್ಗೆ.
ಸರ್, ಅದು ಸಿನಿಮಾ ನೋಡ್ಬೇಕು ತಾವು, ದಯವಿಟ್ಟು ರಿವೀಲ್ ಮಾಡೋದು ಬೇಡ. ಒಟ್ಟಾರೆ ಹುಡುಗರದ್ದು ಒಂದು ಕನಸಿರುತ್ತೆ, ಆ ಒಟ್ಟು ಕನಸಿನ ಈಡೇರಿಕೆಗಾಗಿ ಏನು ಶ್ರಮ ಪಡ್ತಾರಲ್ಲ, ಅದೇ ಇಡೀ ಸಿನಿಮಾ.
ಉತ್ತರ ಕರ್ನಾಟಕದ ಭಾಗದಲ್ಲಿ ಹೆಚ್ಚು ಬಿಡುಗಡೆ ಮಾಡೋ ಪ್ಲ್ಯಾನ್ ಇದೆಯಾ?
ಹಾಂ ಸರ್, ಸಂಪೂರ್ಣ ಕಲ್ಯಾಣ ಕರ್ನಾಟಕ ಮತ್ತು ಕಿತ್ತೂರು ಕರ್ನಾಟಕ ಮತ್ತು ಉಳಿದಂತೆ ಎಲ್ಲ ಕರ್ನಾಟಕದಲ್ಲಿ ಮಾಡೋದು. ಮೊದಲ ಆದ್ಯತೆ ಆ ಕಡೆ ಕೊಡೋಣ ಅಂತ, ಯಾಕಂದ್ರೆ ನಾವು ಆ ಭಾಷೆಯಲ್ಲೇ ಸಿನಿಮಾನ ಮಾಡಿದ್ದು, ಅಂದರೆ ಶೈಲಿ.
ಸರಿ.
ಹ್ಞೂ.
ತಾಂತ್ರಿಕ ವರ್ಗದಲ್ಲಿ ಯಾರು ಇದ್ದಾರೆ? ಕ್ಯಾಮ್ರಾಮನ್ ಯಾರು? ಅಸಸ್
ಕ್ಯಾಮ್ರಾಮನ್ ಎಂ ಬಿ ಹಳ್ಳಿಕಟ್ಟಿ ಅಂತ ಸರ್. ಅವರು ಸಾಕಷ್ಟು ಒಂದು ಇಪ್ಪತ್ತು ಇಪ್ಪತ್ತೈದು ಸಿನಿಮಾ ಮಾಡಿದ್ದಾರೆ, ಕನ್ನಡ, ಹಿಂದಿ, ಮರಾಠಿ ಸೇರಿದಂತೆ. ನಮ್ಮ ಮ- ಸಂಗೀತ ನಿರ್ದೇಶಕರು ಆರ್ ಓ ರಿಷಿಕ್ ಅಂತ, ಅವರು ಸಾಕಷ್ಟು ಸಿನಿಮಾಗಳು ಮಾಡಿದ್ದಾರೆ. ಮತ್ತು
ಕಲಾವಿದರು ಕಲಾವಿದರೆಲ್ಲ ಯಾರು?
ಕಲಾವಿದರಲ್ಲಿ ಸಂಗಮೇಶ್ ಉಪಾಸೆ ಮತ್ತು ಆ, ಇನ್ನೊಬ್ಬರು ಸಂಗಮೇಶ್ ಅಂತ, ಆ, ಉಪ್ಪಿನಂತ, ಅವರಿಬ್ಬರು ಧಾರಾವಾಹಿಗಳಲ್ಲಿ ಅವರು ಇಪ್ಪತ್ತು ನಮ್ಮ ಸಮಕಾಲೀನರು, ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ಇದ್ದರು. ಅವ್ರು ಬಿಟ್ಟರೆ ಹೊಸಬರು. ಮತ್ತು ಈ ಮ್- ಪ್ರಮುಖವಾಗಿ ಮಕ್ಕಳ ಚಿತ್ರ ಇರೋದ್ರಿಂದ ಮಕ್ಕಳೇ ಪ್ರಧಾನ ಪಾತ್ರಗಳು. ಆ, ರಿತೇಶ್ ಹಿರೇಮಠ ಅವರು ಪ್ರಮುಖ ಪೋಷಕ ಪಾತ್ರವನ್ನು ಮಾಡಿದ್ದಾರೆ. ಧನ್ಯವಾದಗಳು.
ಸೆನ್ಸರ್ ಆಯ್ತಾ ಸರ್?
ಸೊ ಈ ಲಕ್ಷ್ಯ ಸಿನಿಮಾ ಬಂದ್ಬಿಟ್ಟು ಮಕ್ಕಳ ಸಿನಿಮಾ ಅಂತ ಸರ್ ನನ್ನ ಹತ್ರ ಬಂದಾಗ ತುಂಬ ಖುಷಿ ಆಯಿತು, ಒಂದು ಒಳ್ಳೆ ಸಿನಿಮಾ ಮಾಡಬೇಕಂತ. ಈ ಸಿನಿಮಾ ಬಗ್ಗೆ ಸರ್ ಎಲ್ಲ ಹೇಳ್ಬಿಟ್ಟಿದ್ದಾರೆ. ಸೊ ನನ್ನ ಕಡೆಯಿಂದ ಅರ್ಜುನ್ ಸರ್ ಅವ್ರ ಟೀಮ್ಗೆ all the very best.
ಎಷ್ಟು ಸಾಂಗ್ ಮಾಡಿದ್ರಿ?
Sir, songs ಬಂದ್ಬಿಟ್ಟು ಒಂದು ಮೂರು ಸಾಂಗ್ ಇದೆ ಸರ್. ಒಂದು ಟೈಟಲ್ ಸಾಂಗು, ಅಂದರೆ ಜಾತ್ರೆ ಬಗ್ಗೆ. ಇನ್ನೊಂದು ಬಂದ್ಬಿಟ್ಟು ಹೋಲಿ ಹಬ್ಬ, ಅದೊಂದು ಸೀಕ್ವೆನ್ಸ್ ಬರುತ್ತೆ.
ಅಲ್ಲ, ಅಲ್ಲಿನ ಸೊಗಡಿಗೆ ಮಾಡೋದಕ್ಕೆ ಎಷ್ಟು ನಿಮಗೆ ಚಾಲೆಂಜ್ ಆಗಿತ್ತು?
ಅಂದರೆ ಅಂದರೆ ಆಗಿ ಆಗಿನ ಕಾಲಕ್ಕೆ ಮ್ಯೂಸಿಕ್ಗಳನ್ನ ಕೇಳಿ ಏನು ಸರ್, ಸ್ವಲ್ಪ ಐಡಿಯಾ ತಗೊಂಡು ಆಮೇಲೆ ಅದು ಮಾಡಿದ್ದು ಸರ್. ಆಮೇಲೆ ಇಲ್ಲಿ ಏಕ್ತಾರ ಅಂತ ಒಂದು ಸಾಂಗ್ ಇದೆ, ಅದು ಸ್ವಲ್ಪ ಟೈಮ್ ಕೊಟ್ಟು ತೊಗೊಂಡು ಚೆನ್ನಾಗಿ ಮಾಡ್ತೀವಿ. So all the very best. ಆಮೇಲೆ ಲಹರಿ ಸರ್, ವೇಲು ಸರ್ಗೂ thanks, ಯಾಕಂದರೆ ಈ ಸಿನಿಮಾ ಎಮ್ ಆರ್ ಟಿಗೆ ನಮ್ಮ ಮ್ಯೂಸಿಕ್ ಕೊಡ್ತಾ ಇದ್ದಾರೆ ಅಂತ. So thank you very much, sir.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಹಿತೇಶ್ ಅಂತ. ಇದು ಅರ್ಜುನ್ ಡೋನೂರ್ ಅವರದ ಮೊದಲ ನಿರ್ಮಾಣ ಹಾಗೂ ನಿರ್ದೇಶನ. ಲಕ್ಷ್ಯ ಅನ್ನೋ ಸಿನಿಮಾ ಒಂದು ತೊಂಬತ್ತರ ಕಾಲಘಟ್ಟದ ಮಕ್ಕಳಿನ ಕನಸಿನ ಸಿನಿಮಾ. ಸೊ ಇವತ್ತಿಗೆ ನನ್ನ ಪ್ರಶ್ನೆ ಏನಿತ್ತು ಅಂದರೆ, ಅವರು ನನಗೆ ಈ ಪಾತ್ರ ಕೊಟ್ಟಾಗ ಇವತ್ತಿಗೆ ಓಡ್ತಾ ಇರುವಂಥ ಟ್ರೆಂಡ್ ಬೇರೆ ಇದೆ ಸಿನಿಮಾ. ಸೊ ಈ ವ- ಈ ವ- ಈ ಥರ ಓಡ್ತಾ ಇರುವಂಥ ಒಂದು ಟ್ರೆಂಡಲ್ಲಿ ಮಕ್ಕಳ ಸಿನಿಮಾ ಹೇಗೆ ರೀಚ್ ಆಗುತ್ತೆ ಏನು ಅಂತ ಕುತ್ಕೊಂಡಾಗ ಕತೆ ಹೇಳಿದ್ರು ಅವರು. ಒಂದು ಉತ್ತರ ಕರ್ನಾಟಕ ಶೈಲಿಯ ಕಥೆನ ನಾವು ಉತ್ತರ ಕರ್ನಾಟಕದವ್ರು ಆಗ್ಬಿಟ್ಟು ಫಸ್ಟ್ ಮಾಡಬೇಕು ಅನ್ನೋದು ನನ್ನ ಇಂಟ್ರೆಸ್ಟ್ ಇತ್ತು. ಸೊ ನಾವು ಮಾಡಿದ್ದೀವಿ. ಎಂ ಬಿ ಹಳ್ಳಿಕಟ್ಟಿ ಅಂದ್ಬಿಟ್ಟು ಡಿ ಒ ಪಿ ಬಹಳ ಚೆನ್ನಾಗಿ ಮಾಡಿದ್ದಾರೆ. ಮಹಾರಾಷ್ಟ್ರದವರು, ಹಿಂದಿ, ಮರಾಠಿ, ಕನ್ನಡ ಎಲ್ಲ ಸಿನಿಮಾಗಳು ಮಾಡಿದ್ದಾರೆ. ಆಮೇಲೆ ರಿಷಿಕ್ ಸರ್ ಮ್ಯೂಸಿಕ್ ಡೈರೆಕ್ಟರ್, ಮೂರು ಸಾಂಗ್ ಅದ್ಭುತವಾಗಿ ಬಂದಿದೆ ಅಂತ ನಾನು ಅನ್ಕೋತೀನಿ. ಲಹರಿ ಸರ್ ಅವ್ರ ಸಂಸ್ಥೆಗೆ ತಗೊಂಡು ನಮ್ಗೆ ತುಂಬ ಹೆಲ್ಪ್ ಆಯಿತು. ಏನಕ್ಕಂದರೆ thank you Velu sir. So cinema ಮಕ್ಕಳದಾಗಿರೋದ್ರಿಂದ ಇವತ್ತು ದಯವಿಟ್ಟು ಎಲ್ಲರೂ ಬಂದುಬಿಟ್ಟು ನೋಡಿ. ಏನಕ್ಕಂದ್ರೆ ಇವತ್ತಿಗೆ ಇದೆಲ್ಲ ಔಟ್ ಆಫ್ the box ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನಿಮ್ಮ ಬೆಂಬಲ, ಎಲ್ಲ ಆಶೀರ್ವಾದ, ಎಲ್ಲರ ಆಶೀರ್ವಾದನೂ ಬೇಕಾಗಿದೆ. Thank you.
ಪತ್ರಿಕಾ ಸಾಹೇಬ್ರಿಗೆ ನಮಸ್ಕಾರ.
ಕೂತ್ಕೊಳ್ಳಿ.
ಲಕ್ಷ್ಯ ಬಂದಾಗಲೇ ಕೇಳಿದೆ, ನಾನು ಕನ್ನಡ ಮೀಡಿಯಂ ಸ್ಟೂಡೆಂಟು ಸರ್, ಲಕ್ಷ್ಯ ಅಂದರೆ ಕರೆಕ್ಟಾಗಿ ಮೀನಿಂಗ್ ಹೇಳಿ ಅಂತ. ಆಮೇಲೆ ಹೇಳಿದ್ರು ಗುರಿ ಅಂತ. ಸೊ ಉತ್ತರ ಕರ್ನಾಟಕ ಮತ್ತು ಲಹರಿ ಸಂಸ್ಥೆಗೆ ಭಾಳ ಹಳೆ ನೆಂಟು. ಉತ್ತರ ಕರ್ನಾಟಕದ ಜನ ನಮ್ಮನ್ನ, ನಮ್ಮ ಸಂಸ್ಥೆನ ಭಾಳ ಬೆಳೆಸಿದ್ದಾರೆ. ಕಾರಣ ಇಷ್ಟೇ, ಗುರುರಾಜ್ ಹೊಸಕೋಟೆ ಅವರ ಜಾನಪದ ಗೀತೆಗಳು ಸಾಕಷ್ಟು ನೂರಾರು ಜಾನಪದ ಗೀತೆಗಳು ಬಿಡುಗಡೆ ಮಾಡಿದ್ರು. ಸಿನಿಮಾ ಗೀತೆಗಳು ಅಷ್ಟೇ, ಕರ್ನಾಟಕದಲ್ಲಿ ಆ, ಅತಿ ಹೆಚ್ಚು ಕ್ಯಾಸೆಟ್ ಸೇಲ್ ಆಗಿರೋ ಪ್ರೇಮಲೋಕ, ಅದೆಲ್ಲ ತಮ್ಗೆ ಗೊತ್ತೇ ಇದೆ ಇಡೀ ದಕ್ಷಿಣ ಭಾರತದಲ್ಲಿ. ಅದನ್ನಲ್ಲೂ ಕೂಡ ಹೈಯೆಸ್ಟ್ ಸೇಲ್ ಆಗಿರೋದು ಹುಬ್ಳಿನಲ್ಲಿ ಸರ್. ಅಲ್ಲಿ ಮಳೆ ಬೆಳೆ ಚೆನ್ನಾಗಿತ್ತು ಅಂತಂದರೆ ಹಂಡ್ರೆಡ್ ಪರ್ಸೆಂಟ್ ನಮ್ಗೆ ಒಳ್ಳೆ ಬಿಸ್ನೆಸ್ ಅವಾಗ. ಹುಬ್ಳಿ, ಧಾರವಾಡ, ಬೆಳಗಾಮು, ಬಾಗಲಕೋಟೆ ಈ ಕಡೆ ಎಲ್ಲ. ಆಮೇಲೆ ಆ, ರೊಕ್ಕ ದುಡ್ಡು ಅಷ್ಟೇ ಅಷ್ಟೇ ಈಗ ಮೆಟೀರಿಯಲ್ ಕಳಿಸಿದ್ರೆ ಇಮ್ಮಿಡಿಯೇಟಾಗಿ ದುಡ್ಡು ಬರೋದು. ಯಾವತ್ತೂ ಸುಳ್ಳು ಪಳ್ಳು ಹೇಳ್ತಾ ಹೇಳಿದ ಜನನೇ ಅಲ್ಲ ಅವರು. ಭಾಳ ಮುಗ್ಧರು, ಭಾಳ ಹತ್ತಿರದಿಂದ ನೋಡಿದ್ದೀನಿ ನಾನು. ಪ್ರತಿ ಅಂದರೆ ಅಲ್ಲಿ ಸಿಕ್ಕಾಪಟ್ಟೆ ಟ್ರಾವೆಲ್ ಮಾಡಿದ್ದೀನಿ ಸರ್, ಗುಲ್ಬರ್ಗ ಈ ಕಡೆ ಎಲ್ಲ. ಯಾಕಂದರೆ ನಾವು ಆವಾಗ ಅಂಗಡಿಗಳಿತ್ತು, ಕ್ಯಾಸೆಟ್ ಅಂಗಡಿಗಳು. ಪ್ರತಿ ಆ, ಅಂಗಡಿಗಳಿಗೂ ಹೋಗಿ ನಾವು ಡೀಲರ್ಶಿಪ್ ಕೊಟ್ಟಾಗ ಅವ್ರು ಮಾತಾಡೋದು, ಅವ್ರು ಕೊಡ್ತಾ ಇದ್ದಿದ್ದ ಪ್ರೀತಿ ಅದ್ಭುತ, ಎರಡನೇ ಮಾತೇ ಇಲ್ಲ. ಸೊ ಹಾಗಾಗಿ ಅದೇ ಟೀಮು ಲಕ್ಷ್ಯ ಸಿನಿಮಾವನ್ನು ಮಾಡಿದೆ ಇವತ್ತು. ಇಪ್ಪತ್ತು ವರ್ಷ ಎಕ್ಸ್ಪೀರಿಯನ್ಸು ಅರ್ಜುನ್ ಸರ್ ಅಲ್ಲ. So I wish you all the best sir. ಮಕ್ಕಳ ಸಿನಿಮಾನೇ ಇರ್ಬೋದು, ಹಾಡುಗಳು ಭಾಳ ಚೆನ್ನಾಗಿ ಮಾಡಿದ್ದಾರೆ. ಮೂರು ಹಾಡು ಒಳ್ಳೆ ಟ್ಯೂನ್ ಮಾಡಿದ್ದಾರೆ. ಆರವ್ ಅವರೇ, ತುಂಬ ಚೆನ್ನಾಗಿ ಮಾಡಿದ್ದೀರಿ. ಸೊ ನಾವು ಎಮ್ ಎಲ್ ಸಿ ಸಾಹೇಬರು ಅದ್ಭುತವಾಗಿ ಮಾತಾಡಿದ್ರು. ಒಂದು ಮಾತು ಹೇಳಿದ್ರು, ಫಸ್ಟ್ ಟೈಮ್ ಬರ್ತಾ ಇದ್ದೆ ನಾನು, ದೇವರಿಗೆ ಪ್ರಾರ್ಥನೆ ಮಾಡಿ ಬಂದೆ ಅಂತ.
ಸರ್, ಯಾರೂ ಹೇಳಿಲ್ಲ.
ಯಾರು ಹೇಳ್ತಾರೆ ಸರ್ ಇವತ್ತು? ಹ್ಮ್ ನಿಜವಾಗ್ಲೂ ಭಾಳ ಸಂತೋಷ, ಇದು ಸಂಸ್ಕಾರ. So I wish you all the best sir. ದೇವ್ರು ಒಳ್ಳೇದು ಮಾಡಲಿ. ಸೊ ನಿಮ್ಮ ಜೊತೆ ನಾವು ಯಾವಾಗಲೂ ಇರ್ತೀವಿ sir. God bless you.
ನನ್ನ ಹೆಸರು ಸಂಕಲ್ಪ್ ಸಂಜೀವ್ ಕುಮಾರ್ ಸುಗತೆ ಅಂತ. ನಾನು ಮೂಲತಃ ಧಾರವಾಡದವನು. ಹೀಗೆ ಆ, ಲಕ್ಷ್ಯ ಅಂತ ಒಂದು ಫಿಲ್ಮ್ ಮಾಡ್ತಿದ್ದಾರೆ ಅಂತ ಗೊತ್ತಾಗ ಆ, ಗೊತ್ತಾದಾಗ ತುಂಬ ಖುಷಿ ಆಯಿತು. ಮೊದಲು ಒಂದು ಫಿಲ್ಮ್ ಮಾಡಿದ್ದೆ ನಾನು, ಜಗಜ್ಯೋತಿ ಬಸವೇಶ್ವರ ಅಂತ. ಆದರೆ ಅದು ಕಾರಣಾಂತರಗಳಿಂದ ರಿಲೀಸ್ ಆಗಲಿಲ್ಲ. ಆದರೆ ಒಂದು ನಂಬಿಕೆ ಇತ್ತು, ನಾನು ಮಾಡೋ ಒಂದು ಫಿಲ್ಮು ಒಂದು ಥಿಯೇಟ್ರಲ್ಲಿ ಬಂದು ಎಲ್ಲರೂ ನನ್ನನ್ನು ನೋಡಬೇಕು ಅಂತ ಒಂದು ಆಸೆ ಇತ್ತು. ಅದನ್ನ ನಮ್ಮ ಡೋನೂರ್ ಸರ್ ಅವರು ನಿಜ ಮಾಡ್ತಿದ್ದಾರೆ. ಅದಕ್ಕೆ ತುಂಬ ಖುಷಿ ಆಗ್ತಿದೆ. ಹಾಗೆ ನಮ್ಮ ಕೋ ಆರ್ಟಿಸ್ಟ್ಗಳು ತುಂಬ ಸಪೋರ್ಟ್ ಮಾಡಿದರು. ಹಾಗಾಗಿ ತುಂಬ ಖುಷಿ ಆಗ್ತಿದೆ ಸರ್. Thank you.
ಹೆಸರು ತೇಜಸ್ ಅಂತ.
ಆಡಿಷನ್ ಅಂತ ಗೊತ್ತಾದಾಗ ನಾನು ತುಂಬ ಖುಷಿಪಟ್ಟೆ. ಇದು ನನ್ನ ಸೆಕೆಂಡ್ ಫಿಲ್ಮು. ಫಸ್ಟ್ ಫಿಲಿಮ್ ಮಾಡಿದೆ, ಅದು ಕನ್ನಡದಲ್ಲಿ ರಿಲೀಸ್ ಆಗಲಿಲ್ಲ. ಇದು ನನ್ನ ಸೆಕೆಂಡ್ ಫಿಲ್ಮ್ ಆಗಿದ್ದರಿಂದ ಈ ಈ ಫಿಲ್ಮ್ ಆದರೂ ನಾನು ಥಿಯೇಟ್ರಲ್ಲಿ ನನ್ನ ನೋಡಬೇಕು ಅಂತ ಆಸೆ ಇತ್ತು. ಅದು ಆಸೆ ನನಸಾಗ್ತಿದೆ. Thank you sir, direct Arjun thank you ಹೇಳ್ತೀನಿ ಆ್ಯಂಡ್ thank you.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ದಿಗಂತೇಶ್ ತುಂಬರ್ಗುತ್ತಿ. ನಾನು ಕೂಡ ಧಾರವಾಡದವನು. ಸರ್, ಅರ್ಜುನ್ ಸರಿಗೆ ದೊಡ್ಡ thanks sir, ಈ ಒಂದು ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ. ಮೊದಲು ಆಡಿಷನ್ ಅಂತ ಬಂತು, ಧಾರವಾಡದಲ್ಲಿ ಆಡಿಷನ್ ಕೊಟ್ವಿ, ಆಮ್ಯಾಗ ಸೆಲೆಕ್ಟ್ ಆಗಿ ಶೂಟಿಂಗ್ ಮಾಡಿದ್ವಿ. ನಾನು ಮಾಡಿರೋ ಫೈವ್ ಫಿಲಮ್ಸ್ದಲ್ಲಿ ಇದು ಒನ್ ಆಫ್ the favourite. ಮೂರು ಶಾರ್ಟ್ ಫಿಲಮ್ ಮಾಡೀನಿ, ಎರಡು ಲಾಂಗ್ ಫಿಲಮ್ ಮಾಡೀನಿ, ಮತ್ತು ಈಗ ಅಪ್ಕಮಿಂಗ್ ಅಶ್ವಗ್ರೀವ ಅಂತ ಮಾಡತ್ತೀನಿ. ಜೀ ಕನ್ನಡ ಬರ್ಮಾಗಂಟು ಸೀರಿಯಲ್ ಆನಂದ್ ಅಂತ ಇದ್ದಾರೆ, ಆನಂದ್ ಅಂತ ಪಾತ್ರ, ಅವರು ಈ ಹೀರೋ ಇದ್ದಾರೆ ಅಶ್ವಗ್ರೀವ ಫಿಲಮಿಗೆ. ನಾನು ಮಾಡಿದಂಥ ಎಲ್ಲ ಫಿಲಮ್ದಾಗೂ ಈ film one of the favourite film. ಈ ಫಿಲಮ್ದಾಗ ತುಂಬ ಎಂಜಾಯ್ ಮಾಡೀನಿ ಮತ್ತು ತುಂಬ ಕಲ್ತಿದ್ದೀನಿ ಕೂಡ. Thank you.